ಎಸ್ವಿ ನೈನ್ ವಾರ್ತೆಗೆ ಸ್ವಾಗತ. ವಿಜಯ ಸೇನೆ ಚಾಲಕರ ಘಟಕ ವತಿಯಿಂದ ಕನ್ನಡ ರಾಜ್ಯೋತ್ಸವ ಆಚರಿಸಲಾಯಿತು. ಶಂಕರ್ ನಾಗ್ ಚಾಲಕರೇ ನಮ್ಮ ದೇವರುಗಳು ಸನ್ ಸಿಟಿ ಬಡಾವಣೆ ಆಟೋ ಸ್ಟ್ಯಾಂಡ್ ಉದ್ಘಾಟನೆ ಹಾಗೂ ಗಿಡ ನೆಡುವ ಕಾರ್ಯಕ್ರಮ ಜರುಗಿತು. ವಿಶೇಷ ಆಹ್ವಾನಿತರು ಶ್ರೀ ಎಂ ಕೃಷ್ಣಪ್ಪ ಶಾಸಕರು, ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ, ಶ್ರೀಮತಿ ಶಶಿರೇಖಾ ಜಯರಾಮ್ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರು, ಕರುನಾಡ ವಿಜಯಸೇನೆ ಸಂಪಾದಕ ರಾಜ್ಯಾಧ್ಯಕ್ಷರು ದೀಪಕ್ ಎಚ್ ಎನ್ ಹಾಗೂ ಆರ್ ಎಸ್ ಮಹೇಶ್ ಅಧ್ಯಕ್ಷ ರಾಜ್ಯ ಯುವ ಘಟಕ ಉಸ್ತುವಾರಿ ಬೆಂಗಳೂರು ನಗರ ಜಿಲ್ಲೆ, ಶಿವಪುತ್ರ ಗಾಣದಾಳ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಉತ್ತರ ಕರ್ನಾಟಕ ಉಸ್ತುವಾರಿ ಹಾಗೂ ಗಿರೀಶ್ ರಾಜ್ಯ ಕಾರ್ಯದರ್ಶಿ ಮತ್ತು ಚಾಲಕರ ಘಟಕದ ಬೆಂಗಳೂರು ನಗರ ಜಿಲ್ಲೆ ಉಸ್ತುವಾರಿ, ಆರ್ ಸುರೇಶ್ ರಾಜ್ಯ ಕಾರ್ಯದರ್ಶಿ, ವಾಸುದೇವ್ ಎಸ್ ಅಧ್ಯಕ್ಷರು ಬೆಂಗಳೂರು ನಗರ ಜಿಲ್ಲೆ, ಸುನೀಲ್ ತರುಣ್ ರಾಜ್ ರಾಜ್ಯ ಕಾರ್ಯಾಧ್ಯಕ್ಷರು ಯುವ ಘಟಕ, ಮಂಜುನಾಥ್ ಕೆ ಅಧ್ಯಕ್ಷರು ಚಾಲಕರ ಘಟಕ ಬೆಂಗಳೂರು ನಗರ ಜಿಲ್ಲೆ, ಗೋವಿಂದರಾಜು ವಿ ರಾಜೇಶ್ ಪ್ರಧಾನ ಕಾರ್ಯದರ್ಶಿ ರಾಜ್ಯ ಯುವ ಘಟಕ, ಕೊತ್ತನೂರು ವೆಂಕಟೇಶ್ ಕೆ ಉಪಾಧ್ಯಕ್ಷರು ರಾಜ್ಯ ಯುವ ಘಟಕ, ವಿನೋದ್ ಕುಮಾರ್ ರಾಜ್ಯ ಉಪಾಧ್ಯಕ್ಷರು ಯುವ ಘಟಕ, ಶಿವರಾಜ್ ಗೌರವಾಧ್ಯಕ್ಷರು ಚಾಲಕರ ಘಟಕ, ಸುರೇಶ್ ಕೆ ಅಧ್ಯಕ್ಷರು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ, ಲೋಕೇಶ್ ಗೌರವಾಧ್ಯಕ್ಷರು, ನಂದೀಶ್ ವಿ ಉಪಾಧ್ಯಕ್ಷರು ಘಟಕ ಬೆಂಗಳೂರು ನಗರ ಜಿಲ್ಲೆ, ದೀಪು ಅಧ್ಯಕ್ಷರು ಚಾಲಕರ ಘಟಕ ಸನ್ ಸಿಟಿ, ಶ್ರೀ ಎಚ್ ಸಿ ಕೃಷ್ಣಪ್ಪ ಅಧ್ಯಕ್ಷರು National Cooperative Bank, Shri C Chandranna ಸಮಾಜ ಸೇವಕರು, Shri Vasanth Kumar Sun City Layout, Shri Adikeshava Naidu, Shri R Sundar Raju Euro Kids, Shri D S Satish Crime Bridge, Shri Satish Karkala Kairuchi, Shri Ravi Nataraj Layout, Shri Prakash S ಅಧ್ಯಕ್ಷರು ಜಯನಗರ ವಿಧಾನಸಭಾ ಕ್ಷೇತ್ರ, ಶ್ರೀ ಸುರೇಶ್ ಕೆ ಅಧ್ಯಕ್ಷರು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ, ಶ್ರೀ ರಾಘವೇಂದ್ರ ಯಶವಂತಪುರ ಕ್ಷೇತ್ರದ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಹಾಗೂ ಕರುನಾಡ ವಿಜಯಸೇನೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಭಾಗವಹಿಸಿದ್ದರು. ವರದಿ ಲಿಂಗರಾಜು ಕೆಎಸ್, ಬೆಂಗಳೂರು.
ನಮಸ್ತೆ ಸ್ನೇಹಿತರೆ, ಆ, ಬಾರಿಸು ಕನ್ನಡ ಡಿಮ್ಡಿಮವ ಓ ಕರ್ನಾಟಕ ಹೃದಯ ಶಿವ. ಈ ಭಾಗದ ಎಲ್ಲ ಸಮಸ್ತ ನಾಗರಿಕರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಹೇಳ್ತಾ, ಇವತ್ತು ಕರುನಾಡ ವಿಜಯ ಸೇನೆ ವತಿಯಿಂದ ಆಟೋ ಚಾಲಕರ ಘಟಕದ ವತಿಯಿಂದ ಇವತ್ತು ಸನ್ ಸಿಟಿ ಲೇಔಟ್ ಅಲ್ಲಿ ಕನ್ನಡ ರಾಜ್ಯೋತ್ಸವ ಹಾಗೂ ಶಂಕರ್ನಾಗ್ ಹುಟ್ಟುಹಬ್ಬ ಹಾಗೂ ಆಟೋ ಸ್ಟ್ಯಾಂಡ್ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ಆರ್ ಎಸ್ ಮಹೇಶ್ ಅವರು ಆಗಮಿಸಿದ್ದಾರೆ. ಹಾಗೇನೆ ಎಂ ಎಲ್ ಎ ಕೃಷ್ಣಪ್ಪನವರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಹಾಗೆ ಸಮಸ್ತ ಎಲ್ಲ ಆಟೋ ಬಂಧುಗಳಿಗೆ, ನಾಗರಿಕರಿಗೆ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಕ್ಕೆ ತಮ್ಮೆಲ್ಲರಿಗೂ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಆ, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಹಾಗೆ ಇಲ್ಲಿ ಸನ್ಸಿಟಿ ಲೇಔಟಲ್ಲಿ ಇದು ನಾಲ್ಕನೇ ಸ್ಟ್ಯಾಂಡ್ ಉದ್ಘಾಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈಗ ಕೃಷ್ಣಪ್ಪರು ಬಂದು ಹೋಗಿದ್ದಾರೆ. ಹಾಗೆ ನಮ್ಮ ಯುವ ಘಟಕ ಅಧ್ಯಕ್ಷರು ಮಹೇಶಣ್ಣ ಬಂದರು, ಇಲ್ಲಿದ್ದಾರೆ ಮತ್ತು ದೀಪಣ್ಣ ಬರ್ತಾ ಇದ್ದಾರೆ. ಹಾಗೆ ನಮ್ಮ ಪದಾಧಿಕಾರಿಗಳೆಲ್ಲ ನಮ್ಮ ಜೊತೆಗೆ ಜೊತೆಗೂಡಿ ಕನ್ನಡ ರಾಜ್ಯೋತ್ಸವನ ದೊಡ್ಡ ಮಟ್ಟಕ್ಕೆ ಆಚರಣೆ ಮಾಡ್ತಾ ಇದೀವಿ. ಎಲ್ರಿಗೂ ಧನ್ಯವಾದಗಳು.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದೀವಿ ನಮ್ಮ ಸನ್ ಸಿಟಿ ಲೇಔಟ್ ಅಲ್ಲಿ. ಎಲ್ಲ ಇವರಿಗೂ ನಮ್ಮ ನಮಸ್ಕಾರಗಳು. ಮತ್ತೆ ಎಲ್ಲರೂ ಬಂದು ಭಾಗವಹಿಸಬೇಕು. ಮತ್ತೆ ಕೃಷ್ಣಪ್ಪರು ಬರ್ತಾರೆ. ಎಲ್ಲ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದೀವಿ. ಆ, ಎಲ್ಲರೂ ಒಳ್ಳೇದಾಗ್ಲಿ. ಆ, ಇನ್ನು ಮುಂದೆ ನಡ್ಸ್ಕೊಂಡಿಗೆ ಹೋಗ್ತೀವಿ ನಾವು, ಇನ್ನೂ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ. ಇದು ಫಸ್ಟ್ನೇ ವರ್ಷ ನಮ್ದು, ಚೆನ್ನಾಗಿ ನಡ್ಸ್ಬೇಕು ಅನ್ನೋದು ನಮ್ಮ ಉದ್ದೇಶಕ್ಕೋಸ್ಕರ ಮಾಡ್ತಾ ಇದೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಕರ್ನಾಟಕ.